ನಮಸ್ಕಾರ ರೀಪ ಎಲ್ಲರಿಗೂ. ಏನು ಕಾಕ ಒಂದು ಸುದ್ದಿ ತೊಗೊಂಬಂದಾನಂದ್ರಿ, ಬೆಳಗಾವಿ ಜಿಲ್ಲೆದಾಗ ಹಂಗೆ ಸುತ್ತಾಡ್ಕೋತ ಸುತ್ತಾಡ್ಕೋತ ಹೋದಾಗ ಒಂದು ಭಾಳ ಅದ್ಭುತ ಘಟನೆಗಳು ನನ್ನ ಕಣ್ಣಿಗೆ ಬಂದು. ಯಾಕಂದ್ರೆ MLAಗಳು ಹೆಂಗಿರಬೇಕು, MLAಗಳು ಯಾಕಾಗಬೇಕು, MLA ಆಗೋ ಸಲುವಾಗಿ ಯಾಕೆ ಪೈಪೋಟಿ ಮಾಡಬೇಕನ್ನೋದು ಸ್ವತಃ ನಾ ಸಮೀಕ್ಷೆ ಮಾಡಿದಾಗ ಭಾಳಷ್ಟು ಒಂದು ಕುತೂಹಲಕಾರಿ ಸಂಗತಿಗಳು ನನಗೆ ಕಂಡು ಬಂದು. ಎಲ್ಲಿ ಹೊಂಟಿದ್ದ ಕಾಕ ಆತನಿ ಹೋಗೋ ಟೈಮ್ದಾಗ ರಸ್ತೆದಾಗ ಹೋಗ್ತಾ ಹೋಗ್ತಾ ಕೋಳಿವಾಡಕ್ಕೆ ಹೋದ್ನಿ. ಕೋಳಿವಾಡದಾಗ ನೋಡ್ನಿ ರಮಣೀಯ ಸ್ಥಳ ಎಷ್ಟು ಚಂದ ಮಾಡ್ಯಾರ. ಆ ಗ್ರಾಮ ಪಂಚಾಯತಿ ನೋಡಾಕಿನ್ನ ಮೋದಿ ಬರ್ಬೇಕೆ ಅಂಬಲ್ಲ ಹಿಂಗೆ ಅನಿಸ್ತೈತಿ. ಅಲ್ಲಿ ಇಚ್ಛಾಶಕ್ತಿ, ಯಾವುದೇ ಪಕ್ಷ ಭೇದ ಬರತು, ಯಾವುದೇ ಪಕ್ಷದ ಜೊತೆ ಸಂಪರ್ಕ ಇಲ್ಲದಂಥ ವ್ಯಕ್ತಿಗಳು ಕೂಡ್ಕೊಂಡು ಏನು ಚಂದ ಮಾಡ್ಯಾರ. ಆದ್ರೆ ಈಗ ಅಲ್ಲಿ ಎಷ್ಟು ಸುಮಧುರ ವಾತಾವರಣ ಮಾಡ್ಯಾರ ನೋಡಿದಿರಿ ನೀವು. ಅದನ್ನು ನೋಡ್ಕೊಂಡು ಮತ್ತೆ ನಾ ಇನ್ನು ಸಮೀಪ ಕುಡಚಿ ಮತಕ್ಷೇತ್ರಕ್ಕೆ ಕಾಲು ಹಾಕಿನಿ. ಕುಡಚಿ ಮತಕ್ಷೇತ್ರಕ್ಕೆ ಕಾಲು ಹಾಕಿದ ತಕ್ಷಣ ಭಾಳ ಜನ ಕಾಕ ಬಂದಾನ, ಭಾಳ ದಿವ್ಸಿಗೆ ಬಂದಾನ ಅಂಥೇಳಿ ಕರ್ಕೊಂಡು ಹೋಗೋಗಿ ಚಾಗಿ ಕುಡಿಸಿದ್ರು. ಆದ್ರೆ ನನಗೆ ಅಲ್ಲಿ ಇರುವಂಥ ಸಂಗತಿಗಳನ್ನ ಸಂಗ್ರಹ ಮಾಡಬೇಕಾಗಿತ್ತು. ಅವೆಂಥ ಸಂಗ್ರಹಗಳು ನೋಡ್ರಿ, ಎಷ್ಟು ನೀವು ವಿಚಿತ್ರ ಆಗ್ತೀರಿ, ಎಷ್ಟು ಅದ್ಭುತ ಘಟನೆಗಳನ್ನ ಮಾಡಾಕತ್ತಾನ ಒಬ್ಬ ಯೋಧ, ಒಬ್ಬ ಸೈನಿಕ ಏನು ಕೆಲಸ ಮಾಡಾಕತ್ತಾನ ಅಲ್ಲಿ, ಮಾಜಿ ಸೈನಿಕ ನೋಡ್ರಿ. ಇವತ್ತು ಶಾಸಕ ಆದವ ಯಾವ ರೀತಿ ತನ್ನ ಪೊಳ್ಳು ಮಾತಿನಿಂದ ಜನರನ್ನ ಯಮಾರ್ಸಾಕತಾರ. ಇವತ್ತು ಸಿಹಿ ಸಿಹಿ ಮಾತಾಡಿ ಇಂದ್ರ ಚಂದ್ರ ಅಂಗೈಯಲ್ಲಿ ಅರಮನೆ ತೋರಿಸ್ತಾನಂತ ಹೇಳ್ಕೊತ ಹೊಂಟಾರು. ಅಂಥ ಶಾಸಕರನ್ನ ಇವತ್ತು ನೀವು ಮನಿಗಟ್ಟಬೇಕಲ್ರಿ karnataka ರಾಜ್ಯದ ಜನತೆ. ಇನ್ನು 6 ತಿಂಗಳನ್ಯಾಗ ಬರ್ತಾರೆ ಇವರು, ಸೋಗಲಾಡಿದಂಗೆ ಬರ್ತಾರ ಸೋಂಗ ಹಾಕೊಂಡ್. ಆದ್ರೆ ಒಂದು ಗಮನದಾಗ ಇಟ್ಕೋರಿ, ಆ ಶಾಸಕ ಆದ ನಂತರ ಅವೇನು ಮಾಡ್ತಾನ, ಆಗೋಕ್ಕಿಂತ ಮೊದಲು ಏನು ಮಾಡ್ಯತ್ತಾನ ಅದನ್ನು ಭಾಳ ಮಾರ್ಕ್ಸ್ ಕೊಡ್ರಿ. ಮಾಜಿ ಸೈನಿಕ ಅವನ ಬಗ್ಗೆ ವಿಚಾರ ಮಾಡಾಕ ಹೊಂಟಿನ ಭಾಳ ಮಂದಿ ಹೇಳಾಕತ್ರು, ಏನು ಕೆಲಸ ಮಾಡಾಕತ್ತಾನೋ, ಎಷ್ಟು ಮಂದಿಗೆ ದಾನ ಧರ್ಮ ಮಾಡಾಕತ್ತಾನೋ, ಅನ್ನದಾಸೋಹ ಮಾಡಾಕತ್ತಾನೋ, ಗುಡಿಸಲ್ದಾಗ ಹೋಗಿ ಊಟ ಮಾಡಾಕತ್ತಾನೋ, ಯಾವುದೇ ಜಾತಿ ಭೇದ ಇಲ್ಲದ ಆ ಗಡಿಗೆ ಮನ್ಯಾಗ ಅಡ್ಗೆ ಮಾಡಿದ್ದ ಹೋಗಿ ಆ ಗಡಿಗ್ಯಾಗ ಕೈ ಹಾಕಿ ಯವ್ವ ತಾಯಿ ನೀಡಂತ ಹೇಳಾಕತ್ತಾನೋ. ಇವನೆಂಥ ಜನನಾಯಕರಿ, ಇವನೆಂಥ ಜನಸೇವಕ, ಇವನೆಂಥ ಶಾಸಕ ಆಗ್ತಾನ ನೋಡ್ರಿ. ಜನ ಇವತ್ತು ಕರಳು ಚೊರ್ರ ಅನ್ನುವಂಥ ವಿಸ್ಮಯ ಘಟನೆಗಳನ್ನು ಅಲ್ಲಿ ಈಗ ಶಾಸಕ ಆಗಾಕ ಹೊಂಟಾನ. ಕಳೆದ 3-4 ವರ್ಷದಾಗ ಕುಡ್ಚಾಗ ಠಿಕಾನ ಹೂಡಿ ದೈನಂದಿನವಾಗಿ ಬೆಳ್ಳಂ ಬೆಳಗ ಹೋಗ್ತಾನ, ಸಾಯಂಕಾಲವರೆಗೆ ಎಲ್ಲರ ಜೊತೆ ಸುಖ ದುಃಖ ವಿಚಾರ ಮಾಡ್ತಾನೆ, ಅವ್ರ ಜೊತೆನ ಊಟ ಮಾಡ್ತಾನ್ರಿ. ಅವ್ರ ಜೊತೆನ ಊಟ ಇರ್ಲಿಕ್ಕಂದ್ರ ಅಲ್ಲೇ ರೇಷನ್ ತರಿಸಿ ಅಡಿಗೆ ಮಾಡಾಕ ಹಸ್ತಾನೆ. ಬಡವರ ಮನೆಯಲ್ಲಿ ಇರುವಂಥ ರುಚಿಕಟ್ಟಾದ ಊಟ ಇವತ್ತು ಯಾವ 5 ಸ್ಟಾರ್ ಹೋಟೆಲ್ದಾಗ ಅದಾವ್ರಿ, 3 ಸ್ಟಾರ್ ಹೋಟೆಲ್ದಾಗ ಅದಾವ್ರಿ? ಹಿಂಗೆ ಒಂದು ಹೃದಯವಂತನಾಗಿ ಜನರ ಜೊತೆ ಬೆರ್ತಿರಾಕತ್ತಾನ. ಅಂಥವ್ ಇವತ್ತಲ್ಲಿ ಶಾಸಕ ಹಾಕಂತಾನ. ಅವನ ಹೆಸರು ಹೇಳ್ಬೇಕ್ರಲ್ಲ. ಮಾಜಿ ಪೊಲೀಸ್ ಅಧಿಕಾರಿಯನ್ನ ಸೋಲಿಸಲು ಮಾಜಿ ಸೈನಿಕ ಬರ್ತಾನಂತೇಳಿ 4 ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ನಿ. 5 ಲಕ್ಷ ಜನ ನೀವು ನೋಡಿದ್ರಿ. ಎಷ್ಟು ಜನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ ಮಾಜಿ ಯೋಧ ಬೇಕಂತೇಳಿ. ಮಾಜಿ ಯೋಧನಿಗೆ ಹಣ ಮಾಡುವ ಆಸೆ ಇರುವುದಿಲ್ಲ, ಹಣ ದರೋಡೆ ಮಾಡುವ ಆಸೆ ಇರುವುದಿಲ್ಲ, ಯಾರ್ದಾದರೂ ಭೂಮಿ ನುಂಗಿ ಕೋಟ್ಯಾಂತರ ನೂರಾರು ಕೋಟಿ ಆಸ್ತಿ ಪಾಸ್ತಿ ಮಾಡುವ ಆಸೆ ಇರುವುದಿಲ್ಲ. ಇರುವ ಎರಡು ಜೊತೆ ಬಟ್ಟೆ ಮೇಲೆ ಆ ಬಡವರ ಜೊತೆ ಸಂಕಲ್ಪ ಇಟ್ಕೊಂಡು ಆ ಬಡವರ ಸುಖ ದುಃಖ ನೋವಿನೊಂದಿಗೆ ಸಮಪಾಲಾಗಿ ಬಾಳುವುದೇ ಇದೇ ಈ ಯೋಧನ ಕಥೆ. ಈ ಯೋಧನ ಕಥೆ ಯಾಕೆ ಹೇಳತಾನ ಕಾಕ ಅಂದ್ರೆ, ನೈಜ ಘಟನೆಗಳು ನೋಡಕ್ಕೆ ಸಿಕ್ಕು ಅಲ್ಲಿ ಅವನೇ ಶ್ರೀಶೈಲ ಭಜಂತ್ರಿ. ಆ ಭಜಂತ್ರಿ ಶ್ರೀಶೈಲ ಅಂದ ತಕ್ಷಣ ಎಲ್ಲರೂ ಒಬ್ಬ ನಮ್ಮ ಕ್ಷೇತ್ರಕ್ಕೆ ದೇವ್ರನ್ನ ಕಳಿಸಾನ ಅನ್ನಕತ್ತಾರ. ಎಲ್ಲರೂ ಕಾಲು ಬೀಳಾಕತ್ತಾರ, ಕೈ ಮುಗ್ಯಾಕತ್ತಾರ, ಪ್ರೀತಿ ವಿಶ್ವಾಸ ತೋರ್ಸಾಕತ್ತಾರ. ಯಪ್ಪ ನಾವು ಪುಣ್ಯವಂತರು, ನಿನಗೆ ದೇವ್ರ ಕಳಿಸ್ಯಾನ. ಎಷ್ಟೋ ದಿವಸದಿಂದ ವಿಧವಾ ಪೆನ್ಷನ್ ಇಲ್ಲ, ವಿಧವಾ ವೇತನ ಇಲ್ಲ, ಒಂದು ರೇಷನ್ ಕಾರ್ಡ್ ಇಲ್ಲ, ಮನೆ ಮನೆಗೆ ಉತ್ತಾರ ಬರ್ತಾವ ಅಂದ್ರೆ ಬರಲಿಲ್ಲ, ಸರ್ಕಾರದ ಯೋಜನೆಗಳು ಬರ್ತಾವ ಅಂದ್ರೆ ಬರಲಿಲ್ಲ, ಎಲ್ಲಾನು ನೀ ಕೂತ ಮಾಡ್ಸಾಕತ್ತಿ. ಇವತ್ತು ನಾವು ನಿನ್ನ ಋಣ ಹೆಂಗೆ ತೀರಿಸ್ಬೇಕು ಅಂದಾಗ ಏನು ಹೇಳ್ತಾನ, ನಾನು ಉದ್ಯೋಗ ಮಾಡಾಕ, ದಂಧೆ ಮಾಡಾಕ, ರೊಕ್ಕ ಮಾಡಾಕ ಇವತ್ತು ರಾಜಕಾರಣಕ್ಕೆ ಬಂದಿಲ್ಲ, ಸೇವಾ ಮಾಡಾಕ ಬಂದನು. ನಾ ಏನು ಬೆವರು ಸುರಿಸಿ ದುಡಿಯಾಕತ್ತನೋ ಅದನ್ನು ಬಡವರಿಗೆ ಕೊಡೋ ಸಲುವಾಗಿ ಬಂದೇನೋ. ನಾ ಒಂದು ನಯಾ ಪೈಸೆ ಯಾವುದೇ ಸರ್ಕಾರದ ವೇತನ ಆಗಲಿ, ಪೆನ್ಷನ್ ಆಗಲಿ, TA DA ಆಗಲಿ, ಯಾವುದೇ ಒಂದು ರೀತಿಯ ಸವಲತ್ತುಗಳನ್ನು ಸಹಿತ ತಗೊಳ್ಳೋದಿಲ್ಲ. ವಿಧಾನಸಭಾಕ್ಕೆ ಹೋಗ್ಬೇಕಾದ್ರೆ ನಾನು ಸ್ವಂತ ಖರ್ಚಿನಾಗ ಹೋಗ್ಕೊನು, ಸ್ವಂತ ಖರ್ಚಿನಾಗ ಬರ್ತನೋ. ಕ್ಷೇತ್ರದಾಗ ಅಡ್ಡಾಡುವಾಗ ಕ್ಷೇತ್ರದ ಭತ್ಯೆ ತಗೊಳ್ಳೋದಿಲ್ಲ, ಯಾವುದೇ ಒಂದು ರೂಪಾಯಿ ವೇತನ ಸಹಿತ ತಗೊಳ್ಳೋದಿಲ್ಲ ಅಂತೇಳಿ ಪ್ರಮಾಣವಚನ ಮುಖಾಂತರ ಅಫಿಡವಿಟ್ ಮಾಡಿ ಸಲ್ಲಿಸ್ತಾನಂತಾನ. ಈ ಉಣೆಂಥ ಜನನಾಯಕ, ಈ ಉಣೆಂಥ ಮಿಲ್ಟ್ರಿ ಯೋಧರಿ ಮಾಜಿ. ವಿಚಾರ ಮಾಡ್ರಿ, ಇವತ್ತ ಭಾಳ ಕೂಲಂಕುಷ ವಿಚಾರ ಮಾಡ್ರಿ. ಏನೇನೋ ಆಶ್ವಾಸನೆಗಳನ್ನ ಕೊಟ್ಟ ಜನ ಎಮಾರಿಸಿದಾರೆ ಎಲ್ಲರನ್ನೂ ಮೋಸ ವಂಚನೆ ಮಾಡ್ಕೋತ ಇವತ್ತ ನಿಮಗೆ ಪಾಪ ಪ್ರಜ್ಞೆ ಕಾಡ್ತೈತಿ ಅಂತ ಹೇಳಿ ನೀವು ಶಾಪ ಕೊಡಾಕತ್ತೀರಿ. ಆ ಪಾಪ ಪ್ರಜ್ಞೆ ಕಾಡಿ ನೂರಾರು ಕೋಟಿ ರೂಪಾಯಿ ಇವತ್ತು ಐಷಾರಾಮಿ ಬಂಗ್ಲೆ ಕಾಂಪ್ಲೆಕ್ಸ್ಗಳನ್ನ ಕಟ್ಟಿ ಆ ಮತದಾರನ ಋಣ ತೀರಿಸೋದು ಬಿಟ್ಟು ಅವನ ಹೊಟ್ಟೆಗೆ ಚೂರಿ ಹಾಕುವಂಥ ಕೆಲಸ ಮಾಡಾಕತ್ತಾರ. ಅಂಥ ಶಾಸಕರನ್ನ ಇವತ್ತು ಹೊರಗೆ ಹಾಕಬೇಕಲ್ರಿ. ಅಂಥ ಶಾಸಕರನ್ನ ಹೊರಗೆ ಹಾಕೋ ಸಲುವಾಗಿ ಈಗ karnataka ರಾಜ್ಯಾದ್ಯಂತ ಒಂದು ಅಭಿಯಾನ ಏನು ಪ್ರಾರಂಭ ಆಗೈತಿ, ಭ್ರಷ್ಟ ಮುಕ್ತ, ಲಂಚ ಮುಕ್ತ, ನೋವು ಮುಕ್ತ, ಹೃದಯ ತುಂಬ ಮಾತು, ಕೆಲಸಗಾರ, ಬೆಳ್ಳಂಬೆಳಗ್ಗೆ ಎದ್ದು ಕೆಲಸನ ಮಾಡೋದು ಅಂಥೇಳಿ ಈ ಮಾಜಿ ಯೋಧ ಇವತ್ತು ಕುಡಚಿ ಕ್ಷೇತ್ರದಾಗ ತೊತ್ತ ತುದಿಗಾಲ ಮೇಲೆ ನಿಂತಾರ ಜನ. ಅವನು ಶಾಸಕ ಆಗ್ತಾನ 50,000 ಮತದಾರ ಮತದಿಂದ ಅಂಥೇಳಿ ಅವ್ರ ಜನ ಹೇಳ್ತಾರ.
2 ದಿವಸದಿಂದ ವಿಡಿಯೋ ಬಂದಿತ್ತು, ನೂರಾರು ಜನರು ಬಂದು ಅವರು ಗೆರಾವ್ ಹಾಕಿದ್ರು, ಹೋಗಿ ಮನವಿ ಅರ್ಪಿಸಾಕತ್ತಾರ. ಸಿದ್ದರಾಮಯ್ಯನ ಹತ್ರ ಹೋಗಿದಾರ, DK Shivakumar ಹತ್ರ ಹೋಗಿದಾರ, ಎಲ್ಲರ ಹತ್ರ ಒತ್ತಡ ತಂದು ಇಂಥ ಯೋಧನಿಗೆ ಟಿಕೆಟ್ ಕೊಟ್ರ ಕಾಂಗ್ರೆಸ್ ಅಲ್ಲಿ ಗೆಲ್ತೈತಿ, ಇರ್ಲಿಕ್ಕಂದ್ರ ಕಾಂಗ್ರೆಸ್ ಸೋಲ್ತೈತಿ ಅಂತ ಹೇಳಿ ಬರೆದು ಕೊಡ್ತಾನಂತ ಹೇಳ್ತಾರ. ನೋಡಿದ್ರೆ ನಿನ್ನ ಯುವಕರು ಮಾತಾಡಿದ್ದು, ಹೆಣ್ಮಕ್ಳು ಮಾತಾಡಿದ್ದು. ಇವತ್ತು ಯಾಕೆ ಹೇಳಾಕ ಬಂದೇನಿ ಅಂದ್ರೆ, ಸ್ವಂತ ಖರ್ಚಿನಾಗ ಸರ್ಕಾರದಿಂದ ಮಾಡಿದಂಥ ಕೆಲಸ. ಇವತ್ತು ಆ ಯೋಧ ಸ್ವಂತ JCB ತಂದ ಬಡ ಮಕ್ಕಳ ಶಾಲಾ ಮಕ್ಕಳು ಹೋಗುವಾಗ ಕಂಟಿ ಗಿಂಟಿ ಬಡಿತಾವು, ರಾಡಿ ಸಿಡಿತೈತಿ, ರಸ್ತೆ ಸರಿ ಇಲ್ಲ ಅಂತೇಳಿ ಸ್ವಂತ ಖರ್ಚಿನಾಗ ರಸ್ತೆ ಮಾಡಾಕತ್ತಾನ್ರಿ. ಯಾವ ಮಾಡ್ಯಾನ್ರಿ ಇವತ್ತು ಶಾಸಕ ಸ್ವಂತ ಖರ್ಚಿನಾಗ? ಇದು ನೋಡ್ರಿ, ಇವತ್ತು ಕುಡಚಿ ಮತಕ್ಷೇತ್ರದ ಜನತೆ ಪುಣ್ಯವಂತರು. ಅಲ್ಲಿ ಇರುವಂಥ ಪವಿತ್ರ ದೇವತೆಗಳು, ಅನೇಕ ಧರ್ಮದ ಸರ್ವ ಜಾತಿ ಧರ್ಮದವರು ಸಮನ್ವಯದಿಂದ ಅಲ್ಲಿ ಕುಡಚಿ ಒಂದು ಬಹಳ ಸಿಂಗಾಪುರ್ಗತೆ ಐತಿ, ಅದನ್ನು ಕೃಷ್ಣಾ ನದಿಯ ದಡದಲ್ಲಿ ಐತಿ, ಅದನ್ನು ಸಿಂಗಾಪುರ್ ಹಂಗ ಮಾಡ್ತಾನಂತೇಳಿ ಈ ಶ್ರೀಶೈಲ ಭಜಂತ್ರಿ ಹೇಳ್ತಾನಂದ್ರೆ ಅವಂಗ ಓಟ ಕೊಡಾಕ ನೀವು ಹಿಂದ ಮುಂದೆ ಮಾಡ್ತೀರಿ. ಅವನ ಸಾಮಾಜಿಕ ಚಟುವಟಿಕೆ ನೋಡ್ರಿ, ಅವ ಮಾಡುತ್ತಿರುವ ಕಾರ್ಯ ನೋಡ್ರಿ, ಅವ ಜನರ ಜೊತೆ ಏನು ಆಶ್ವಾಸನೆ ಕೊಡಾಕತ್ತಾನ, ಏನು ಅವ ಪ್ರಾಮಿಸ್ ಮಾಡಾಕತ್ತಾನ, ಏನು ಪ್ರತಿಜ್ಞೆ ಮಾಡಾಕತ್ತಾನ, ಏನು ವಚನ ಕೊಡಾಕತ್ತಾನ, ಅವನು ಎಲ್ಲ ಮಾಡಿದಂಥ ಕೆಲಸಗಳನ್ನು ಗುಡಿಸಲ್ದಾಗ ಹೋಗಿ ಹೋಗಿ ಊಟ ಮಾಡಿದ ದೃಶ್ಯ ಎಲ್ಲ ಕಂಪ್ಲೀಟ್ ಸ್ಟೋರಿ ಹಾಕಾಕತ್ತಾನು. ಅದರ ಸಲುವಾಗಿ ಇವತ್ತು karnataka ರಾಜ್ಯದ ಹೈಕಮಾಂಡ ಟಿಕೆಟ್ ಕೊಡೋ ಸಲುವಾಗಿ ಭಾಳ ಮೀನಾಮೇಷ ಎಣಸಲ್ದನ ಯಾರ್ದೋ ದುಡ್ಡಿಗೆ ಆಸೆಗಾಗಿ ಪ್ರಭಾವ ಒತ್ತಡಕ್ಕೆ ಬಲಿಯಾಗಿ ಮಾಡಾಕ ಹೋಗಬೇಡ್ರಿ. ಇಲ್ಲಿ ಪಕ್ಷ ಭೇದ ಮರೆತ ಶ್ರೀಶೈಲ ಭಜಂತ್ರಿನ ಬೆನ್ನು ಹತ್ತುವಂತಾರ ಜನ. ಇಲ್ಲಿ ಯಾವುದೇ ಪಕ್ಷ ಇಲ್ಲ, ಇಲ್ಲಿ ವ್ಯಕ್ತಿ ಮಾತ್ರ ಬಹಳ ಇಂಪಾರ್ಟೆಂಟ್ ಅಂತಾರ, ಕೆಲಸಗಾರ ನಮಗೆ ಬೇಕಂತಾರ. ಅದರ ಸಲುವಾಗಿ ಇದೊಂದು ವಿಶೇಷ ಕವರ್ ಸ್ಟೋರಿ, ಕರುಣಾಮಯಿ ದಯಾಳುನ ಸ್ಟೋರಿ ಮಾಡೋ ಸಲುವಾಗಿ No.1 channel ಯಾವಾಗಲೂ ಸದಾ ಸಿದ್ಧ. ನಾವು ಸ್ವತಃ ಹೋಗಿ ಅಲ್ಲಿ ಶೂಟ್ ಮಾಡಿದ್ದು ವಿಡಿಯೋ ಮತ್ತು ಚಿತ್ರಗಳನ್ನ ಹಾಕಾಕತ್ತೀನಿ. ಅವನು ಸ್ವತಃ ಶ್ರೀಶೈಲ ಭಜಂತ್ರಿಯಲ್ಲಿ ಯಾರ್ಯಾರ ಮನೆಗೆ ಹೋಗಿ ಊಟ ಮಾಡಾಕತ್ತಾನ, ಯಾರ ಬಡವ್ರ ಜೊತೆ ಕುಂದು ಕೊರತೆದಾಗದಾನ, ಪ್ರತಿಯೊಂದು ಯುವಕರ ಜೊತೆ ಕಬಡ್ಡಿ ಪಂದ್ಯಾವಳಿಗಳಲ್ಲಿ ಹೋಗ್ತಾನ, ಒಬ್ಬ ಯೋಧ ಅದಾನ, ಅಲ್ಲಿ ಕ್ರೀಡೆ ಮತ್ತು ಮನರಂಜನೆ ಕಲೆಗೆ ಬೆಲೆ ಕೊಡಾಕತ್ತಾನ, ವಿದ್ಯಾವಂತ ಯುವಕ ಯುವತಿಯರಿಗೆ ಶಿಕ್ಷಣ ಸೌಲಭ್ಯ ಸಹಿತ ಅನೇಕ ಸಹಾಯಧನ ಕೊಡಾಕತ್ತಾನ. ಗರೀಬಿ ಹಠಾವ್ ಅಂತ ಒಂದು ಘೋಷಣೆಯೊಂದಿಗೆ ಜೈ ಜವಾನ್ ಜೈ ಕಿಸಾನ್ ಅಂತ ಕುಡಚಿ ಕ್ಷೇತ್ರಕ್ಕೆ ನುಗ್ಗ್ಯಾನ. ಹಂಗಾದ್ರೆ ಕುಡಚಿ ಕ್ಷೇತ್ರದ ಜನತೆ ಯಾವ ರೀತಿಯಿಂದ ನೀವು ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಈ ವ್ಯಕ್ತಿನ ಶಾಸಕ ಮಾಡ್ತೀರಿ ಅನ್ನೋರು ನಮ್ಮ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ನೀವು ಮತ್ತೆ No.1 channel ಯಾವಾಗಲೂ ಫಾಲೋ ಮಾಡ್ಕೋತ ಹೋಗ್ರಿ. ಯಾಕಂದ್ರೆ ಫಾಲೋ ಮಾಡ್ಕೋತ ಹೋದ್ರಿ ಅಂದ್ರೆ ನನಗೆ ಶಕ್ತಿ ಬರ್ತೈತಿ. ಸಾವಿರಾರು ಜನ ಇವತ್ತು ಇದೇ ಶ್ರೀಶೈಲ ಭಜಂತ್ರಿ ಬಗ್ಗೆ ಹೋಗಿ ಅಲ್ಲಿ ರ್ಯಾಲಿ ಮುಖಾಂತರ ಹಿರಿಯ ಮುಖಂಡರನ್ನು ಭೇಟಿಯಾಗಿದ್ದು ಸಹಿತ ನಿನ್ನೆ ನೀವು ನೋಡಿರ್ಬೋದು. ಈಗ ಈ ಸುದ್ದಿ ಬಹಳ ಚಂದ ಸುದ್ದಿ ಐತಿ. ಇಂಥ ಯುವಕ, ಇಂಥ ಜನಸೇವಕ ಪ್ರತಿಯೊಂದು ಕ್ಷೇತ್ರದಲ್ಲಿ ಬರಬೇಕನ್ನೋದೇ No.1 channel ಆಶಯ. ಇಲ್ಲಿ ಸಮಾಜ ಸೇವೆ ಮುಖ್ಯ, ಸಮಾಜದಿಂದ ಸಮಾಜಮುಖಿಯಾಗಿ ಬೆಳೆಯಬೇಕು, ಬಡವರ ಕೂಗನ್ನು ಕೇಳಬೇಕು, ಬಡವರ ಕರಳು ಚುರ್ ಅನ್ನಬಾರದ ಹಾಗೆ ಕೆಲಸ ಮಾಡಿ ತೋರಿಸ್ಬೇಕು. ಅದಕ್ಕೆ ಪ್ರಮುಖ ಜ್ವಲಂತ ಸಾಕ್ಷಿ ಇದೇ ಶ್ರೀಶೈಲ್ ಭಜಂತ್ರಿ. ಹಾಗಾದ್ರೆ ಎಲ್ಲ ದೃಶ್ಯ ನೋಡ್ಬೇಕಲ್ರಿ, ಎಲ್ಲ ದೃಶ್ಯಗಳು ನೋಡ್ಕೋತ No.1 channel like ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ.